ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಇವತ್ತಿನ ವಿಷಯ ಏನು? ಆರೋಗ್ಯ ಮತ್ತು ಆಧ್ಯಾತ್ಮ. ನಿಮಗೆ ಒಂದು ಆಶ್ಚರ್ಯ ಮತ್ತು ಒಂದು ರೀತಿಯ ವಿಚಿತ್ರ ಆದರೂ ಕೂಡ ಸತ್ಯ ಅನ್ನೋ ತರಹ ಒಂದು ಹೊಸ ವಿಷಯವನ್ನು ಹೇಳ್ತೇವೆ. ಧನ ಮೂಲಂ ಇದಂ ಜಗತ್ ಅಂದರೆ ದುಡ್ಡು. ಈ ಜಗತ್ತಿನ ಮೂಲವೇ ದುಡ್ಡು. ಏನಪ್ಪ ಇದು ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ದುಡ್ಡಿನ ವಿಷಯ ಹೇಳ್ತಾ ಇದ್ದಾರೆ? ನಿಜ. ಯಾಕಂದರೆ ಎಷ್ಟೋ ಸತಿ ನಾವು ಯಾವುದಕ್ಕೆ ನಾವು ಬೆಲೆ ಕೊಡಲ್ವೋ ಅದೇ ನಮ್ಮ ಜೀವನವನ್ನು ಹಾಳು ಮಾಡ್ತಾ ಇದೆ. ಆಧ್ಯಾತ್ಮಿಕತೆ ಕಡೆ ಕೂಡ ಕಳಿಸ್ತಾ ಇಲ್ಲ, ಆರೋಗ್ಯವನ್ನು ಕೂಡ ಸರಿಯಾಗಿ ಇಟ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅಂದಮೇಲೆ ಅದರ ಬಗ್ಗೆ ಯೋಚನೆ ಮಾಡಬೇಕಲ್ವ ನಾವು. ದುಡ್ಡು ಏನಿದು? ದುಡ್ಡು, ದುಡ್ಡಿನ ಅವಶ್ಯಕತೆ ಇದೆಯಾ? ನೋಡಿ, ನಮ್ಗೆ ಎಷ್ಟೋ ಸತಿ ನಮ್ಮ ಸಮಾಜದಲ್ಲಿ ಸುತ್ತಮುತ್ತಲು ನಮ್ಮಂತಹ ನಮ್ಮ ಕೊಲೀಗ್ಸ್ ಅಂತ ಹೇಳ್ತೀವಲ್ಲ, ಜೊತೆಗಾರರುಗಳು ಏನು ಮಾಡ್ತಿರ್ತಾರೆ? ಶ್ರೀಮಂತರಾಗಿರ್ತಾರೆ, ದುಡ್ಡು ಕಾಸು ಚೆನ್ನಾಗಿರುತ್ತೆ, ಅವರ ಒಂದು ಫ್ಯಾಮಿಲಿಯ ಆರೋಗ್ಯಕ್ಕಾಗಲಿ ಅಥವಾ ಒಂದು ಯಾವುದೇ ಕೆಲಸ ಕಾರ್ಯಗಳಾಗಲಿ ಸಾಕಷ್ಟು ಖರ್ಚು ಬಂದರೂ ಕೂಡ ಅದನ್ನು ನಿಭಾಯಿಸ್ಕೊಂಡು ಹೋಗ್ತಾ ಇರ್ತಾರೆ. ನಮಗೆ ಆಗ್ತಿರೋದಿಲ್ಲ, ನಾವು ಕಷ್ಟಪಡ್ತಾ ಇರ್ತೀವಿ. ಆವಾಗ ನಾವು ಏನು ಹೇಳ್ತೀವಿ? ಅಯ್ಯೋ ನನ್ನ ಕರ್ಮ, ನನ್ನ ಕೈಲಿ ದುಡ್ಡೇ ಸೇರ್ತಾ ಇಲ್ಲ, ಅವ್ನು ಬಿಡೋ ಕೇಳ್ಕೊಂಬಂದಿದ್ದಾನೆ ಇಂಥ ನಾರ್ಮಲ್ಲಿ ನಾವು ಹೇಳ್ತಾ ಇರ್ತೀವಿ. ಅದು ನಿಜಾನಾ? ನಿಜವಾಗ್ಲೂ ದುಡ್ಡು ಬೇಕಾ? ಬಂಧುಗಳೇ, ಇವತ್ತು ಪ್ರಪಂಚದಲ್ಲಿ ಆರ್ಥಿಕತೆಯೇ ಮೊದಲ ಸ್ಥಾನ. ಆರ್ಥಿಕತೆ ಇಲ್ಲದೆ ಇದ್ಮೇಲೆ ಭೂಮಿ ಮೇಲೆ ಖಂಡಿತ ಬದುಕೆ ಸಾಧ್ಯನೇ ಇಲ್ಲ. ಒಂದು ಕಾಲ ಇತ್ತು, ಆಗ ಭೂಮಿಯ ಮೇಲೆ ಜನಸಂಖ್ಯೆ ಬಹಳ ಕಡಿಮೆ ಇತ್ತು, ಕೇವಲ ಬೆರಳೆಣಿಸುವಷ್ಟು ಜನಗಳಿದ್ದರು. ಆವಾಗ ರಿಸೋರ್ಸಸ್ ಅಂತ ಹೇಳ್ತಾ ಇದ್ದೀವಲ್ಲ, ಇದು ಏನಿತ್ತು ಅಷ್ಟೇ ಸಾಕಾಗ್ತಾಯಿತ್ತು. ಆಹಾರ, ಗೆಡ್ಡೆ ಗೆಣಸುಗಳು ಸಾಕಾಗ್ತಿತ್ತು. ಹೇಗೆ ಒಂದು ಜನಸಾಂದ್ರತೆ ಜಾಸ್ತಿ ಆಗ್ತಾ ಹೋಗ್ತಾ ಹೋಗ್ತಾ ಜನರುಗಳು ತಮ್ಮದೇ ಆದಂತಹ ಕಾನೂನುಗಳನ್ನು ಮಾಡ್ಕೋತಾ ಬಂದರು, ಕಟ್ಟುಪಾಡುಗಳನ್ನು ಮಾಡ್ಕೋತಾ ಬಂದರು. ಒಂದು ಸೊಸೈಟಿ, ಒಂದು ನಾರ್ಮ್ಸ್, ಒಂದು ಶಿಸ್ತುಬದ್ಧ ಜೀವನಗಳನ್ನು ಯಾವಾಗ ತಾವು ಪರಿಕರಗಳನ್ನು ತಾವೇ ಕ್ರಿಯೇಟ್ ಮಾಡ್ಕೋತಾ ಬಂದರು, ಆವಾಗ ಈ ಆರ್ಥಿಕತೆ ಅನ್ನುವಂತಹ ಒಂದು ಪದ ಬೆಳಕಿಗೆ ಬರೋಕ್ಕೆ ಶುರುವಾಯಿತು. ದುಡ್ಡು ಬೇಕಾ ಬೇಡವಾ? ಇದು ದೊಡ್ಡ ಪ್ರಶ್ನೆ. ಸಾಮಾನ್ಯವಾಗಿ ಯಾರನ್ನೇ ಕೇಳೋಕ್ಕೋಗಿ ದುಡ್ಡಿನ ವಿಷಯ ಬಂದಾಗ, ದುಡ್ಡು ಬಿಡು, ದುಡ್ಡಲ್ಲಿ ಏನು ಮಹಾ ಸಿಗುತ್ತೆ, ಮನುಷ್ಯಂಗೆ ಬೇಕಾಗಿರೋದು ಶಾಂತಿ, ಇದು ಸಾಮಾನ್ಯವಾಗಿ ಎಲ್ಲರೂ ಹೇಳೋದು. ಆದರೆ ಅದು ನಿಜಾನಾ? ಕರೆಕ್ಟಾಗಿ ನೀವು ಎದೆ ಮುಟ್ಟಿ ಹೇಳಿ, ದುಡ್ಡು ಯಾರಿಗೆ ಬೇಡ? ಎಲ್ರಿಗೂ ಬೇಕು. ಆದರೆ ನಾವು ಬಾಯಲ್ಲಿ ಹೇಳೋದೇನೋ, ಮನಸ್ಸಿನಲ್ಲಿ ಇರೋದೊಂದು, ಹೊರಗಡೆ ಇರೋದೊಂದು. ಇತ್ತೀಚೆಗೆ ನನ್ನ ಸ್ನೇಹಿತ ಹೇಳಿದಂತಹ ಒಂದು ಸಣ್ಣ ಕಥೆಯನ್ನು ನಿಮ್ಗೆ ಹೇಳ್ತೀನಿ. ಒಂದು ಪ್ರಸಿದ್ಧವಾದಂತಹ ಒಂದು ಗೌರ್ಮೆಂಟ್ ಆಫೀಸು. ಅಲ್ಲಿ ಒಂದು ವ್ಯಕ್ತಿ ಪ್ರತಿಯೊಂದು ಕೆಲಸಕ್ಕೂ ಕೂಡ ಲಂಚವನ್ನು ತಗೋತಾ ಇದ್ದ. ಅವನ ಪಕ್ಕದಲ್ಲಿ ಹೊಸದಾಗಿ ಸೇರಿದಂತಹ ಇನ್ನೊಬ್ಬ ಕ್ಲರ್ಕ್ ಇದ್ದ, ಅವನಿಗೆ ದುಡ್ಡಿನ ಅವಶ್ಯಕತೆ ಇತ್ತು, ಆದರೆ ಧೈರ್ಯ ಇಲ್ಲ ಲಂಚ ಕೇಳೋಕ್ಕೆ. ಅವನಿಗೆ ಏನಾಗ್ತಾಯಿತ್ತು, ಆಸೆ ತಾನು ದುಡ್ಡು ತಿನ್ನಬೇಕು ಅಂತ. ಆದರೆ ಬಾಯಲ್ಲಿ ದುಡ್ಡು ಕೊಡೋಕೆ ಬಂದವ್ರ ಹತ್ರ, ಏ ನನಗೆ ದುಡ್ಡು ಬೇಡಪ್ಪ, ನಾನು ಇವೆಲ್ಲ ನಂಬೋದಿಲ್ಲ, ದುಡ್ಡು ತೊಗೊಂಡವ್ರು ಯಾರು ಚೆನ್ನಾಗಿರ್ತಾರೆ ಅವನು ಹೇಳ್ತಾ ಇದ್ದ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಆಧ್ಯಾತ್ಮಿಕವಾಗಿ ನಮ್ಮ ಮನಸ್ಸಿನಲ್ಲಿ ಏನು ಆಲೋಚನೆ ಬರುತ್ತೋ ಆ ತರಂಗಗಳಿಗೆ ಭಾವನೆಗಳು ಸೇರಿದಾಗ ಅದೊಂದು ಶಕ್ತಿಯಾಗಿ ಮಾರ್ಪಡುತ್ತೆ. ಇಲ್ಲಿ ಎರಡು ವ್ಯಕ್ತಿಗಳು, ಒಬ್ಬ ಕ್ಲರ್ಕು ಲಂಚ ತಗೋತಾ ಇದ್ದ, ಇನ್ನೊಬ್ಬ ಲಂಚ ತಗೊಳ್ಳೋಕೆ ಆಸೆ ಇದೆ, ಆದರೆ ಮನಸ್ಸಿನಲ್ಲಿ ತೋರಿಕೆಗಾಗಿ ಬೇಡ ಬೇಡ ಅಂತ ಹೇಳ್ತಾ ಇದ್ದ. ಅಲ್ಲಿ ಏನಾಗ್ತಿರುತ್ತೆ, ಲಂಚ ಕೊಡುವಂತಹ ವ್ಯಕ್ತಿಗೆ ಆ ವ್ಯಕ್ತಿ ನೋಡಿದಾಗ ಅಯ್ಯೋ ಬೇಡ ಬಿಡು, ಅವನು ಕೊಡೋದು ಬೇಡ ಅನ್ನೋ ಭಾವನೆ ಕ್ರಿಯೇಟ್ ಆಗುತ್ತೆ. ಅವನು ಕೊಡಲೇ ಇಲ್ಲ, ಇನ್ನೊಂದು ವ್ಯಕ್ತಿಗೆ ಕೊಟ್ಟ ಬಂದ. ಆ ದುಡ್ಡು ಇಸ್ಕೊಳ್ಳದೇ ಇದ್ದವನು ಏನು ಮಾಡ್ದ, ದಿನಾ ಕರುಬ್ತಾ ಇದ್ದ, ಯಾವುದಕ್ಕೂ ದುಡ್ಡು ಸಾಲ್ತಾ ಇರಲಿಲ್ಲ. ಇದೊಂದು ಕೆಟ್ಟ ಉದಾಹರಣೆ ಆಗಿರ್ಬೋದು, ಆದರೆ ಇದು ವಾಸ್ತವ. ಏನಾಗುತ್ತೆ ಅಂದರೆ, ಒಳಗಡೆ ಒಂದು ಆಸೆ, ಹೊರಗಡೆ ಒಂದು ರೀತಿಯ ತೋರ್ಪಡಿಕೆ. ನಾವು ಜೀವನದಲ್ಲಿ ಏನು ಮಾಡ್ತಾ ಇದ್ದೀವಿ ಬಂಧುಗಳೆಂದರೆ, ಪ್ರತಿಯೊಬ್ಬರಿಗೂ ದುಡ್ಡು ಬೇಕಾಗಿರುತ್ತೆ, ಆದರೆ ನಾವು ತೋರಿಕೆಯಾಗ ಹಾಸಿಗೆ ಇದ್ದಷ್ಟೇ ಕಾಲು ಚಾಚು, ಈ ಒಂದು ಗಾದೆಗಳನ್ನು ನಂಬಿ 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 ನಾವು ಹಾಳಾಗ್ತಾ ಇದ್ದೀವಿ. ಪ್ರತಿಯೊಂದನ್ನು ಕೂಡ ಕಾಲಗಳು ಬದಲಾದಂತೆಯೇ ಈ ಗಾದೆಗಳನ್ನು ಕೂಡ ನಾವು ನಮ್ಮ ಸರಿಯಾದ ಅರ್ಥಗಳಲ್ಲಿ ತಗೋಬೇಕು ಬಂಧುಗಳೇ. ಇಲ್ಲ ಅಂತಂದರೆ ಜೀವನಗಳು ಹೀಗೇ ಕಷ್ಟಪಡ್ತಾನೆ ಹೋಗ್ತಾ ಇರ್ತೀವಿ, ಇನ್ನೊಂದು ಯುಗ ಬರುತ್ತೆ, ನಾವು ಹೀಗೇ ಇರ್ತಾ ಇರ್ತೀವಿ. ಹಾಗಾದ್ರೆ ಏನು ಮಾಡಬೇಕು? ದುಡ್ಡಿನ ಅವಶ್ಯಕತೆ ಇದೆಯಾ? ದುಡ್ಡು ಅಂತಂದರೆ ಏನು? ಫಸ್ಟ್ ಅದನ್ನು ಅರ್ಥ ಮಾಡ್ಕೊಳ್ಳೋಣ. ದುಡ್ಡು ಅಂದರೆ ಬೇರೆ ಏನಿಲ್ಲ, ಒಂದು ಆದಾಯ, ಕೆಲಸದಿಂದ ಇರ್ಬೋದು, ಬಿಸ್ನೆಸ್ಸಿಂದ ಇರ್ಬೋದು, ಯಾವುದೇ ಇರಲಿ, ನಮ್ಮ ಜೀವನದ ಅವಶ್ಯಕತೆಗೆ ಬೇಸಿಕ್ ನೀಡ್ಸ್ ಏನಿದೆಯಲ್ಲ ಅದನ್ನು ಸರಿದೂಗಿಸ್ಕೊಂಡು ಹೋಗೋಕ್ಕೆ ಬೇಕಾಗಿರುವಂತಹ ಒಂದು ವಸ್ತು ಅಷ್ಟೇ. ಈಗ ನಾವು ಹೆಂಡತಿ ಮಕ್ಕಳಿಗೆ ಆಹಾರ ಕೊಡಬೇಕು, ಡಾಕ್ಟರ್ ಹತ್ರ ಹೋಗೋಕ್ಕೆ ಔಷಧಿ ಬೇಕು, ಕಾಯಿಲೆ ಕಸಾಲೆಗಳಿಗೆ ಬೇಕಾದಂತಹ ಖರ್ಚಿಗೆ ಬಾಬ್ತುಗಳು, ಅಷ್ಟಕ್ಕೆ ಮೂಲ ಆದಾಯ ಅಂತ ಹೇಳ್ತೀವಿ. ಮೂಲ ಖರ್ಚುಗಳು ಬೇಕೇ ಬೇಕು. ಎಂತಹ ಒಬ್ಬ ಬಡವ ಆದರೂ ಕೂಡ ಅವನ ಅವನ ಲೆವೆಲ್ಗೆ ತಕ್ಕಂತೆ ಇದನ್ನು ಯಾರೂ ಕೂಡ ಸ್ಟಾಪ್ ಮಾಡಿಲ್ಲ. ಬೇಕಾ ನೋಡಿ, ನಿಮ್ಮ ಸುತ್ತಮುತ್ತಲು ನೋಡಿ, ಒಬ್ಬ ಕಾರ್ಮಿಕನಿಂದದು ಕಾರ್ಕೋನಿಂದ ಹಿಡಿದು ಒಬ್ಬ ದೊಡ್ಡ ಆಫೀಸರ್ಗಳು ಕೂಡ ಮೂಲ ಖರ್ಚುಗಳು ಏನಿದೆಯಲ್ಲ, ಆಹಾರಕ್ಕಾಗಲಿ ಬಟ್ಟೆಗಾಗಲಿ, ಇಂಥವನ್ನು ಅವನು ಹೇಗೋ ಹೊಂದಿಸ್ಕೋತಾನೆ. ಇಲ್ಲ ಇನ್ನೊಬ್ಬರದಿಂದ ಸಾಲ ತೊಗೊಂಡಾರು ಮಾಡ್ತಾನೆ, ಅದಕ್ಕೆ ಯಾವತ್ತೂ ತೊಂದರೆ ಬಂದಿಲ್ಲ ಬಂಧುಗಳೇ. ನಮಗೆ ತೊಂದರೆ ಆಗ್ತಾ ಇರೋದು ಯಾವುದು ಅಂತಂದರೆ, ನಮಗೆ ಮಿತಿ ಮೀರಿದ ನೆಕ್ಸ್ಟ್ ಲೆವೆಲ್ ಇರುತ್ತಲ್ಲ, ಅದಕ್ಕೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ನಾವು ಒದ್ದಾಡ್ತಾ ಇರ್ತೀವಿ. ಅಂದರೆ ಇದೇನು ತೋರಿಸುತ್ತೆ ಅಂದರೆ, ಯಾವುದರಲ್ಲಿ ನಮಗೆ ಬರ್ನಿಂಗ್ ಡಿಸೈರ್ ಇರುತ್ತೆ, ನಮಗೆ ಈ ಮೂಲಭೂತ ಅವಶ್ಯಕತೆ ಇದು ನಮಗೆ ಬೇಕೇ ಬೇಕು ಅಂತ ಅನ್ನಿದ್ದನ್ನು ನಮಗೆ ಪ್ರಕೃತಿ ಕೊಟ್ಟೇ ಕೊಡುತ್ತೆ. ಯಾವ ಮಾರ್ಗದಲ್ಲಿ ಕೊಡುತ್ತೋ ಅದು ಬೇರೆ ವಿಷಯ, ಅದು ಕೊಟ್ಟೇ ಕೊಡುತ್ತೆ. ಹಾಗಾಗಿ ನಮಗೆ ಕೇಳಿದ್ದನ್ನು ಕೊಡುವ ಶಕ್ತಿ ಪ್ರಕೃತಿಗೆ ಇದೆ. ನಾವೇನು ಮಾಡ್ತೀವಿ? ಕೇಳೋಲ್ಲ. ಮಗು ಹತ್ತಿರ ತಾನೇ ತಾಯಿ ಹಾಲು ಕೊಡೋದು, ಹಾಗೆ ನಾವೇನು ಮಾಡ್ತೀವಿ? ಆಸೆ ಇರುತ್ತೆ, ಕೇಳೋಕ್ಕೆ ಹೋಗಲ್ಲ. ಹಾಗಾಗಿ ನಾವು ಬಡವರಾಗ್ತಾ ಇದ್ದೀವಿ ವಿನಃ ಇಲ್ಲದೋದ್ರೆ ನಾವು ಕೂಡ ಶ್ರೀಮಂತರಾಗ್ತೀವಿ. ಶ್ರೀಮಂತರು ಮತ್ತು ಬಡವರ ಕಲ್ಪನೆ ಅಂದರೆ ಏನು? ಕೆಲವರು ಏನಂತಾರೆ, ಶ್ರೀಮಂತರು ಅಂತಂದರೆ ಪ್ರತಿ ತಿಂಗಳು ಕೂಡ ನಮ್ಗೆ 10-10 ಲಕ್ಷ ದುಡ್ಡು ಬರ್ತಾ ಇರಬೇಕು, ಹಾಗಿದ್ರೆ ನಾನು ಶ್ರೀಮಂತ ಆಯಿತು, ಓಕೆ. ಪ್ರತಿ ತಿಂಗಳು ಕೂಡ ನಿಮ್ಗೆ 10 ಲಕ್ಷ ಆದಾಯ ಬರ್ತಾ ಇದ್ದು, ಪ್ರತಿ ತಿಂಗಳು 10 ಲಕ್ಷ ನೀವು ಖರ್ಚು ಮಾಡ್ತಾಯಿದ್ರೆ ಆಗ ನೀವು ಬಡವರೇನೆ.
ಅದು ನೀವು ಯೋಚನೆ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಅದೇ ಪ್ರತಿ ತಿಂಗಳು 10,000 ರೂಪಾಯಿ ಸಂಪಾದನೆ ಮಾಡಿ 5,000 ರೂಪಾಯಿ ಉಳಿತಾಯ ಮಾಡಿರ್ತಾನಲ್ಲ, ಅವನು ಪ್ರತಿ ತಿಂಗಳು 10 ಲಕ್ಷ ಬರುವವನಿಗಿಂತ ಶ್ರೀಮಂತನಾಗ್ತಾ ಹೋಗ್ತಾನೆ ಬಂಧುಗಳೇ. ಅಂದರೆ ಈಗ ನಿಮ್ಗೆ ಅರ್ಥ ಆಗಿರಬೇಕು, ಶ್ರೀಮಂತ ಅಂತಂದರೆ ಯಾವನು ತನಗೆ ಬರುವ ಆದಾಯದಲ್ಲಿ ಸ್ವಲ್ಪ ಭಾಗವನ್ನು ಉಳಿಸಿ ಅದನ್ನು ಸೇವ್ ಮಾಡ್ತಾನಲ್ಲ, ಅವನು ಮಾತ್ರ ಶ್ರೀಮಂತ ಅಷ್ಟೇ ವಿನಃ ಲಕ್ಷಾಂತರ ರೂಪಾಯಿ ಆದಾಯ ಈ ಕಳ್ಳಮಾರ್ಗದಿಂದ ಇರ್ಬೋದು ಅಥವಾ ಲಂಚದಿಂದ ಇರ್ಬೋದು ಸಂಪಾದನೆ ಮಾಡಿ ಬರ್ತಾ ಇರುತ್ತೆ ಅಂತ ನಂಬಿ ಅದನ್ನು ಖರ್ಚು ಮಾಡ್ತಾ ಇರ್ತಾನಲ್ಲ, ತನ್ನ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಇನ್ಕ್ರೀಸ್ ಮಾಡ್ಕೋತಾನಲ್ಲ, ಅವನು ಖಂಡಿತ ಶ್ರೀಮಂತನಲ್ಲ, ಅವನೊಬ್ಬ ದುಂದು ವೆಚ್ಚಗಾರ ಅಷ್ಟೇ. ನಾವು ಏನಾಗಬೇಕು? ದುಂದು ವೆಚ್ಚಗಾರ ಆಗಬೇಕಾ? ಖಂಡಿತ ಬೇಡ. ನಮ್ಗೆ 5,000 ರೂಪಾಯಿ ಸಂಪಾದನೆ ಬರಲಿ ಸಾಕು, ಅದರಲ್ಲಿ 100 ರೂಪಾಯಿ ಉಳಿಸೋಣ ಸಾಕು. ಆಗ ನಾವು ಆ ಒಂದು ದುಂದು ವೆಚ್ಚಗಾರನಿಗಿಂತ ನಾವು ಶ್ರೀಮಂತರ ಜೀವನದಲ್ಲಿ ಆಗಕ್ಕೆ ಸಾಧ್ಯ ಇದೆ. ನೀವು ಕೇಳ್ಬೋದು, ಬರೋ ಆದಾಯನೇ ನಮ್ಗೆ ಸಾಕಾಗೋದಿಲ್ಲ, ಇನ್ನು ಉಳಿತಾಯ ಎಲ್ಲಿ ಮಾಡಲಿ? ಖಂಡಿತ ಬಂಧುಗಳೇ, ಉಳಿತಾಯ ಮಾಡೋಕ್ಕೆ ಸಾಧ್ಯ ಇದೆ. ಕಾರಣ ಇಷ್ಟೇ, ನಾವೇನು ಮಾಡ್ತೀವಿ, ಫಸ್ಟು ನಮಗೆ ಒಂದು 2,000 ರೂಪಾಯಿ ಆದಾಯ ಬರ್ತಿರುವಾಗ ನಮ್ಮ ಲೈಫ್ ಸ್ಟೈಲ್ ಏನಿರುತ್ತಲ್ಲ, 1,000 ರೂಪಾಯಿ ನಮ್ಗೆ ಇಂಕ್ರಿಮೆಂಟ್ ಬಂದ ತಕ್ಷಣವೇ ನಮ್ಮ ಲೆವೆಲ್ನ ಚೇಂಜ್ ಮಾಡ್ಕೊಂಡ್ಬಿಡ್ತೀವಿ. ನಾವು ಮಾಡುವಂತಹ ತಪ್ಪು ಅದೇನೆ. 2,000 ಬಂದಾಗ ನಾವು ಸೈಕಲಲ್ಲಿ ಹೋಗ್ತಾ ಇದ್ದವರು 5,000 ಬಂದ ತಕ್ಷಣವೇ ಒಂದು ಸೆಕೆಂಡ್ ಹ್ಯಾಂಡ್ ಸ್ಕೂಟ್ರ್ಗಳನ್ನ ನಾವು ಪರ್ಚೇಸ್ ಮಾಡೋಕ್ಕೆ ಹೋಗ್ತೀವಿ. ಅವಶ್ಯಕತೆ ಇರೋದಿಲ್ಲ ನಮಗದು. ನಾವು ಈ ಥರ ನಮ್ಮ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್, ಲೈಫ್ ಸ್ಟೈಲ್ನ ಜಾಸ್ತಿ ಮಾಡಿ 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 ಏನಾಗುತ್ತೆ, ನಾವು ಸಾಯುವವರೆಗೂ ಕೂಡ ತಲತಲಾಂತರದವರೆಗೂ ಕೂಡ ನಾವು ಬಡವರಾಗೇ ಇರ್ತೀವಿ. ಆದರೆ ಬುದ್ಧಿವಂತರು ಏನು ಮಾಡ್ತಾರೆ ಗೊತ್ತಾ? ಕೆಲವೊಂದು ಜನ ಇರ್ತಾರೆ ನಮ್ಮ ಸುತ್ತಮುತ್ತಲೇ ಕೂಡ, ಇಂಕ್ರಿಮೆಂಟ್ ಬಂದಿರುತ್ತಲ್ಲ, ಅದರಲ್ಲಿ ಅರ್ಧ ಭಾಗ ಹೋದ ತಿಂಗಳು ಅದು ಇಲ್ಲದಿದ್ದರೂ ಕೂಡ ನಾನು ನಡೆಸ್ತೆ ಜೀವನ ಅಂದ್ಬಿಟ್ಟು ಅದು ಅರ್ಧ ಭಾಗನ ಉಳಿತಾಯ ಮಾಡ್ತಾರೆ. ಉಳಿತಾಯ ಮಾಡೋಕ್ಕೆ ಒಂದು ಸುಲಭ ಸೂತ್ರ ಅಂತಂದರೆ, ನಿಮ್ಮ ಎಲ್ಲ ಖರ್ಚುಗಳನ್ನು ಕಳೆದು ಉಳಿದ ದುಡ್ಡನ್ನು ಉಳಿತಾಯ ಮಾಡೋದು ಅಲ್ಲ ಬಂಧುಗಳೇ. ಫಸ್ಟು ಬಂದಾಗ ಅದರಲ್ಲಿ ಉಳಿತಾಯ ಮಾಡಿಬಿಡಿ, ಆಮೇಲೆ ಉಳಿದ ದುಡ್ಡಲ್ಲಿ ಖರ್ಚು ಮಾಡಿ, ಆವಾಗ ನಿಮಗೆ ಒಂದು ಹಿಡಿತಾ ಬರುತ್ತೆ. ಕೆಲವರು ಕೇಳ್ತಾರೆ, ಅಯ್ಯೋ ಇವೆಲ್ಲ ಕಷ್ಟ, ನೋವಾಗುತ್ತೆ ಅಂತ. ಜೀವನದಲ್ಲಿ ನನ್ನ ಪ್ರಕಾರ ಎರಡೇ ನೋವು ಬಂಧುಗಳೇ. ಒಂದು ಈ ಶಿಸ್ತನ್ನು ಪಾಲಿಸುವಂತಹ ನೋವು, ಇನ್ನೊಂದು ಪಶ್ಚಾತ್ತಾಪ ಪಡುವಂತಹ ನೋವು. ಪಶ್ಚಾತ್ತಾಪ ಪಡೋದಂದರೆ ಅಯ್ಯೋ ನನ್ನ ಜೀವನದಲ್ಲಿ ನಾವು ಉಳಿಸೋಕ್ಕೆ ಆಗಲಿಲ್ಲ, ಜೀವನ ಪೂರ್ತಿ ಹೀಗೆ ಆಗೋಯ್ತು ಅಂತ ಪಶ್ಚಾತ್ತಾಪ ಪಡೋ ನೋವಿದೆಯಲ್ಲ, ಅದಕ್ಕಿಂತ ಈ ಶಿಸ್ತುಬದ್ಧ ನೋವಿದೆಯಲ್ಲ, ಅಂದರೆ ನನಗೆ 1,000 ಇನ್ಕ್ರಿಮೆಂಟ್ ಬಂದರೂ ಕೂಡ ಹಳೆಯ ಲೈಫ್ ಸ್ಟೈಲ್ನೇ ಮೇಂಟೈನ್ ಮಾಡಿಕೊಂಡು ಅದೇ ಶಿಸ್ತಾಗಿ ಅದೇ ಬಟ್ಟೆ ಹಾಕ್ಕೊಂಡು ಅದೇ ಸೈಕಲ್ ತುಳ್ಕೊಂಡು ಶಿಸ್ತಾಗಿ ಲೈಫ್ ಲೀಡ್ ಮಾಡ್ತೀವಲ್ಲ, ಆ ಶಿಸ್ತೇ ತುಂಬ ಒಳ್ಳೆಯದು. ಯಾವಾಗ ನಮ್ಮ ಆದಾಯದ ಮಿತಿ ಜಾಸ್ತಿ ಆಗ್ತಾ ಆಗ್ತಾ ನಮ್ಮ ಲೈಫ್ ಸ್ಟೈಲ್ನೂ ಕೂಡ ಜಾಸ್ತಿ ಜಾಸ್ತಿ ಮಾಡ್ಕೋತಾ ಹೋಗ್ತೀವಲ್ಲ, ಆವಾಗ ಏನಾಗುತ್ತೆ, ನಾವು ಬಡವರಾಗ್ತಾ ಹೋಗ್ತೀವಿ. ಯಾತಕ್ಕೋಸ್ಕರ ನಾವು ಬಡವರಾಗ್ತೀವಿ ಅಂತಂದರೆ, ನಮಗೇ ಗೊತ್ತಿಲ್ಲದಿದ್ದಂಗೆ ಉಳಿತಾಯವನ್ನು ನಾವು ಕಡೆಗಣಿಸ್ತಾ ಇರ್ತೀವಿ. ಸ್ವಲ್ಪನಾದ್ರು ಉಳಿತಾಯ ಮಾಡಬೇಕು. ಎಂತಹ ಬಡವರಲ್ಲಿ ಬಡವರಾದರೂ ಕೂಡ, ಅದರಲ್ಲಿ ನಮ್ಮ ಹಿಂದಿನ ಕಾಲದಲ್ಲಿ ಎಷ್ಟೋ ಜನ ಅವಾಗ ಅವ್ರಿಗೇನು ಸಂಬಳ ಇತ್ತಲ್ಲ, ಏನೂ ಇರಲಿಲ್ಲ, ಎಲ್ಲೋ ವ್ಯಾಪಾರ ಮಾಡಿ ಬರೋರು, ಅಡಕೆ ಅಥವಾ ಅಕ್ಕಿ ಬೇಳೆ ಮಾರಿ ಬಂದ ದುಡ್ಡಲ್ಲಿ ಸ್ವಲ್ಪ ಒಂದು ಸಕ್ಕರೆ ಡಬ್ಬದಲ್ಲೋ ಅಥವಾ ಮೆಣಸಿನಕಾಳು ಡಬ್ಬದಲ್ಲೋ 10-10 ರೂಪಾಯಿ ಹಾಕಿ ಇಡೋರು.
ಅದೇನು ಆಪದ್ದನ ಅಂತ ಅಂದ್ಬಿಟ್ಟು ಯಾವತ್ತೋ ಒಂದು ಸಲ ನಮಗೆ ಅನುಕೂಲಕ್ಕೆ ಆಗ್ತಾಯಿತ್ತು. ಆ ಒಂದು ಸಂಪ್ರದಾಯವನ್ನು ಇವತ್ತು ಯಾರು ಫಾಲೋ ಮಾಡ್ತಾಯಿದ್ದಾರೋ ಅವರು ನಿಜವಾಗಲೂ ಸಾಹುಕಾರರೇ ಇರ್ತಾರೆ. ಕೇಳ್ಬೋದು, ಈ ದುಡ್ಡು ನಮಗೆ ಬೇಕಾ, ಯಾತಕ್ಕೋಸ್ಕರ ಬೇಕು? ನೋಡಿ, ಇವಾಗ ಹಿಂದೆ ಎಲ್ಲಾವುದೋ ಒಂದು ಮಠಕ್ಕೆ ಆಗಲಿ ದೇವಸ್ಥಾನಕ್ಕಾಗಲಿ ಹೋದಾಗ ಜೋಬಿಗೆ ಕೈ ಹಾಕಿ 4 ಆಣೆ 8 ಆಣೆ ಹುಡುಕಿ ಮಂಗಳಾರತಿ ತಟ್ಟೆಗೆ ಹಾಕ್ತಾಯಿದ್ರು. ನಿಮಗೆ ದುಡ್ಡು ಬಂದಾಗ 100 ರೂಪಾಯಿ ಹಾಕೋ ಶಕ್ತಿ ಬರುತ್ತೆ. ಅಷ್ಟೇ ಬೇಡ, ನಿಮ್ಗೆ ಯಾರೋ ಒಬ್ಬರು ಬಡವರು ಇರ್ತಾರೆ, ಸಹಾಯ ಮಾಡೋಣ ಅಂತ ನಿಮ್ಗೆ ಆಸಕ್ತಿ ಇರುತ್ತೆ. ಆದರೆ ಜೋಬಿಗೆ ಕೈ ಹಾಕಿದಾಗ 2 ರೂಪಾಯೋ 3 ರೂಪಾಯೋ ಇರುತ್ತೆ, ಅಷ್ಟನ್ನೇ ಕೊಡ್ತೀರ. ಅದೇ ನಿಮ್ಮ ಹತ್ರ ಒಂದು 500 ರೂಪಾಯಿ ಇದ್ದರೆ 100 ರೂಪಾಯಿ ನೀವು ಸಹಾಯ ಮಾಡ್ತೀರ. ನೀವು ಕೇಳ್ಬೋದು, ದಾನ ಸಹಾಯ ನಿಮಗೆ ಬರುತ್ತಾ ಅಂತ. ಖಂಡಿತ ಬಂಧುಗಳೇ, ಈ ಒಂದು ಕಲಿಯುಗ ಮುಗಿದು ಒಂದು ಸತ್ಯಯುಗ ಬರ್ತಿರೋ ಟೈಮಲ್ಲಿ ನೀವೇನು ದಾನ ಧರ್ಮ ಮಾಡ್ತೀರೋ ಅದೇ ನಿಮಗೆ ಕಾಯುತ್ತೆ ವಿನಃ ನಿಮ್ಮ ಮಕ್ಕಳು ಮರಿಗಳಿಗೆ ಬೇರೆ ಇನ್ಯಾವುದೂ ಬರೋದಿಲ್ಲ. ಅದಕ್ಕೆ ಒಂದು ನಿದರ್ಶನವನ್ನು ಹೇಳ್ತೀನಿ. ನಿಮಗೆ ಒಂದು 10 ಲಕ್ಷ ರೂಪಾಯಿ ಒಂದು ಬ್ರೀಫ್ ಕೇಸ್ ಕೊಡ್ತೀನಿ, ಒಂದು ಬೇರೆ ದೇಶಕ್ಕೆ ಹೋಗಿ ಅದನ್ನು ಖರ್ಚು ಮಾಡಿ ಅಂತ. ಆದರೆ ಬೇರೆ ದೇಶಕ್ಕೆ ಹೋದಾಗ ಅಮೆರಿಕ ಇರ್ಬೋದು, ಇಟಾಲಿ ಇರ್ಬೋದು, ನಿಮ್ಮ ಇಂಡಿಯನ್ ಕರೆನ್ಸಿ ಅಲ್ಲಿಗೆ ಕಾಫಿ ಕೂಡ ನಿಮ್ಗೆ ಕುಡಿಯೋಕ್ಕಾಗೋದಿಲ್ಲ. ಆ ಕರೆನ್ಸಿಗಳನ್ನು ಆ ದೇಶದ ಒಂದು ಕರೆನ್ಸಿಗೆ ಕನ್ವರ್ಟ್ ಮಾಡಿಕೊಂಡು ಮಾತ್ರ ನೀವು ಅದನ್ನು ಖರ್ಚು ಮಾಡಬೇಕು. ಹಾಗೆಯೇ ಸಪೋಸ್ ನೀವು ಮರಣಾನಂತರ ಒಂದು ಬೇರೊಂದು ಲೋಕಕ್ಕೆ ಹೋಗ್ತೀರಾ, ಅಲ್ಲಿ ನೀವು ಇದು 10 ಲಕ್ಷ ತೊಗೊಂಡೋದ್ರೆ ಅಲ್ಲಿ ಕೆಲಸಕ್ಕೆ ಬರೋದಿಲ್ಲ. ಅಲ್ಲಿ ಬರೋದು ನೀವು ಮಾಡಿರುವಂತಹ ಪಾಪ ಪುಣ್ಯ ಕರ್ಮಗಳೇ. ಇದು ಎಲ್ಲ ಜಾತಿ ಮತಗಳ ಎಲ್ಲ ಶರಣರು ಕೂಡ ಹೇಳೋದು ಇದೇ ತತ್ವನೇ. ಒಂದು ಪರಲೋಕ ಅಂತ ಇದೆಯೋ ಇಲ್ಲೋ ನಮಗೆ ಗೊತ್ತಿಲ್ಲ, ಆದರೆ ಮುಂದಿನ ಒಂದು ಜನ್ಮ ಇದೆ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಸಾರಿ ಸಾರಿ ಹೇಳಿದ್ದಾರೆ. ಬುದ್ಧನಿಂದ ಇವತ್ತಿನವರೆಗೆ ಪ್ರತಿಯೊಬ್ಬರು ಕೂಡ ಎಲ್ಲ ಒಂದು ಜನ್ಮಾಂತರದಿಂದ ಬಂದಿರುವಂತಹ ಪ್ರವಾದಿಗಳೇನೆ. ಸೊ ಅದನ್ನು ಒಂದು ಆಧಾರ ಇಟ್ಕೊಂಡಾಗ ಏನಾಗುತ್ತಂದರೆ ದಾನ ಧರ್ಮಗಳನ್ನು ನಾವು ಕಾಪಾಡ್ತೀವಿ ವಿನಃ ಬೇರೆ ಯಾವುದೂ ಇಲ್ಲ. ಸತ್ತ ಸಾಯುವಂತಹ ಸಮಯದಲ್ಲಿ ನಮ್ಮಲ್ಲಿರುವ ಒಂದು ಬೆಳ್ಳಿಯ ನಾಣ್ಯ ಆಗಲಿ ಕಿಲುಬು ಕಾಸು ಕೂಡ ನಾವು ಹೊರಗಡೆ ತೊಗೊಂಡೋಗೋಕ್ಕಾಗೋದಿಲ್ಲ. ಅದಕ್ಕೆ ಒಂದು ಗಾದೆನೇ ಇದೆ, ಒಬ್ಬ ಮನುಷ್ಯನ ಯೋಗ್ಯತೆಯನ್ನು ಅವನ ಸಾವಿನಲ್ಲಿ ನೋಡು ಅಂತ. ಸತ್ತಾಗ ಆ ವ್ಯಕ್ತಿಯ ಬಗ್ಗೆ ಜನ ಏನು ಮಾತಾಡ್ಕೋತಾರೆ, ಒಳ್ಳೆಯ ಮಾತಾ ಕೆಟ್ಟ ಮಾತಾ, ಅದೊಂದು ಉಳಿಯುತ್ತೆ ವಿನಃ ಬೇರೆ ಏನು ಉಳಿಯೋದಿಲ್ಲ. ಇವೆಲ್ಲ ಮಾಡಬೇಕಾ ನಿಜವಾ, ನಾವು ಸತ್ತ ನಂತರ ಇವೆಲ್ಲ ತಗೊಂಡು ನಮ್ಗೆ ಏನಾಗಬೇಕು ಅಂತ ಹೇಳೋರು ಇದ್ದಾರೆ. ನೋಡಿ, ಇವತ್ತು ಯಾರು ಕಡು ಬಡವರಾಗಿ ಜೀವನದಲ್ಲಿ ಕಷ್ಟಪಡ್ತಾ ಇದ್ದಾರಲ್ಲ, ಅವರ ಜೀವನಗಳನ್ನು, ಅವರ ಹಿಂದಿನ ಜೀವನಗಳನ್ನು ನಾವು ಹಿಪ್ನೋಥೆರಪಿಗಳಲ್ಲಾಗಿರ್ಬೋದು, ಜನ್ಮಾಂತರಗಳ ವಿಶ್ಲೇಷಣೆ ಮಾಡಿದಾಗ ಅವರು ಸಾಕಷ್ಟು ಜನಗಳಿಗೆ ತೊಂದರೆ ಕೊಟ್ಟು ಇನ್ನೊಬ್ಬರಿಗೆ ನೋವು ಕೊಟ್ಟಂತಹ ವ್ಯಕ್ತಿಗಳ ಆತ್ಮಗಳೇ ಆಗಿರುತ್ತೆ ಬಂಧುಗಳೇ. ಇದಕ್ಕೆ ಆಧಾರಗಳು ಕೂಡ ಇದೆ. ಸೊ ಇದನ್ನೆಲ್ಲ ನೋಡಿಕೊಂಡಾಗ ಏನಂತಂತಂದರೆ, ನಮಗೆ ನೋವಾದರೂ ಪರವಾಗಿಲ್ಲ, ನಮ್ಮ ಜೀವನವನ್ನು ಒಂದು ಶಿಸ್ತಿಗೆ ಒಳಪಡಿಸ್ಕೋಬೇಕು. ದುಡ್ಡಿದೆ ಅಂತ ಸಿಕ್ಕಾಪಟ್ಟೆ ಖರ್ಚು ಮಾಡಬಾರ್ದು, ಎಂಜಾಯ್ ಮಾಡಬೇಕು. ದುಡ್ಡು ಇರೋದೇ ಎಂಜಾಯ್ ಮಾಡೋಕ್ಕೆ, ಆದರೆ ಅದರಿಂದ ಕಂಪ್ಲೀಟ್ ಖಾಲಿ ಮಾಡ್ಕೋಬಾರ್ದು. ಒಂದು 100ರಲ್ಲಿ 5% ಆರು ಉಳಿತಾಯ ಮಾಡಿ ಮಿಕ್ಕಿದ್ದ ಮಾಡಬೇಕು. ಕೆಲವೊಂದು ಈ ಮಾರ್ವಾಡಿ ಜಾತಿಗಳಲ್ಲಿ ನಾವು ಹೇಳ್ಬೋದು, ಕೆಲವರು ಬಂದು ಏದೇ ಒಂದು ಆದಾಯ ಬಂದರೂ ಕೂಡ 1% ಇನ್ನೊಬ್ಬರಿಗೆ ದಾನಕ್ಕೆ, 1% ಅವರ ಒಂದು ಜನಾಂಗದ ಒಂದು ಉದ್ಧಾರಕ್ಕೆ ಅಂತ ಎತ್ತಿಬಿಡ್ತಾರೆ. ಹಾಗಾಗಿ ಅವರಿಗೆ ಯಾವುದೇ ಕಾಲ ಬರಲಿ, ಅಮಾವಾಸ್ಯೆ ಇರ್ಬೋದು, ಹುಣ್ಣಿಮೆ ಇರ್ಬೋದು, ಮತ್ತೊಂದು ಬರಲಿ ಅಥವಾ ಸಾಡೆ ಸಾತ್ ಬರಲಿ, ಅವ್ರು ಯೋಚನೆ ಮಾಡೋದಿಲ್ಲ.
ಕಡಿಮೆ ಬಡ್ಡಿನಲ್ಲಿ ಅವರ ಜನಾಂಗಗಳಿಗೆ ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಮಾಡ್ತಾ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಜನ ಮುಂದುವರಿತಾ ಇದ್ದಾರೆ ಬಂಧುಗಳೇ. ಹಾಗಾಗಿ ದುಡ್ಡು ಖಂಡಿತ ಅವಶ್ಯಕತೆ ಇದೆ. ಯಾಕಂದರೆ ದುಡ್ಡು ಯಾಕೆ ಬೇಕು ಅಂತಂದರೆ ನಾಲ್ಕು ಜನಕ್ಕೆ ಸಹಾಯ ಮಾಡೋಕ್ಕಾದ್ರೂ ನಮಗೆ ದುಡ್ಡು ಬೇಕು. ನಮಗೆ ದುಡ್ಡೇ ಇಲ್ಲದೆ ಇದ್ದಾಗ ಏನಾಗುತ್ತೆ, ನಾವು ನಮ್ಮ ಕೈ ಬರೀ ಬೇಡುವ ಕೈ ಆಗುತ್ತೆ, ನಮ್ಮ ಕೈ ನೀಡುವ ಕೈ ಆಗಬೇಕು. ಯಾವಾಗ ನಾವು ಶರಣರಿಗೆ ಸಹಾಯ ಮಾಡಬೇಕು, ಮತ್ತೊಬ್ಬರಿಗೆ ನಾವು ಅವರ ಕಷ್ಟವನ್ನು ಹಂಚ್ಕೋಬೇಕು ಅಂತ ನಮ್ಮ ಮನಸ್ಸಿನಲ್ಲಿ ಒಂದು ಬಯಕೆ ಉಂಟಾದಾಗ, ನಮ್ಮಲ್ಲೇ ಇಲ್ಲದೆ ಇದ್ದಾಗ ನಾವು ಮತ್ತೊಬ್ಬರಿಗೆ ಏನು ಕೊಡ್ತೀವಿ? ನಮ್ಮ ಕಾಫಿಯ ಕೆಟಲ್ನಲ್ಲಿ ಫುಲ್ ಕಾಫಿ ತುಂಬಿದಾಗ ಮಾತ್ರ ಬೇರೆಯವರಿಗೆ ನಾವು ಕಾಫಿಯನ್ನು ಕೊಡಲಿಕ್ಕೆ ಸಾಧ್ಯ. ಆ ಒಂದು ಆ್ಯಂಗಲಿಂದ ನೋಡಿದಾಗ ಕೂಡ ನಾವು ಸಂಪಾದನೆ ಮಾಡಬೇಕು ಬಂಧುಗಳೇ. ಹಾಗಾದರೆ ನಾವು ಸಂಪಾದನೆ ಮಾಡದೇ ಇರೋದಕ್ಕೆ, ಆಗದೇ ಇರೋದಕ್ಕೆ ಕಾರಣ ಏನು ಅಂದರೆ ನಾವೇ ಕಾರಣ. ನಮ್ಮ ಸಕಾರಾತ್ಮಕ ಮನೋಭಾವ. ನಾವು ಯಾವಾಗಲೂ ನಕಾರಾತ್ಮಕ ಮನೋಭಾವದಿಂದ ಮಾಡ್ತೀವಿ. ಅಯ್ಯೋ, ನಾನು ಓದಿರೋದೇ ಇಷ್ಟು, ನನಗೆ ಯಾರು ದುಡ್ಡು ಕೊಡ್ತಾರೆ, ನಾನು ಎಲ್ಲಿ ಸಂಪಾದನೆ ಮಾಡ್ತೀನಿ, ನನಗೆ ಬರೋದೇ ಇಷ್ಟು. ಹಾಗಾಗಿ ನಮ್ಮ ಇತಿಮಿತಿಗಳನ್ನು ನಾವೇ ಹಾಕೊಂಡ್ಬಿಟ್ಟಿರ್ತೀವಿ, ನಮ್ಗೆ ಯಾರೂ ದುಡ್ಡೇ ಕೊಡೋದಿಲ್ಲ. ನಾವು ಕರೆಕ್ಟಾಗಿ ಕಣ್ಬಿಟ್ಟು ನೋಡಿದ್ರೆ ನಮ್ಮಷ್ಟೇ ಓದಿರುವಂತಹ, ಓದಿಲ್ಲದೆ ಇರುವಂತಹ ಎಷ್ಟೋ ಜನ ನಮಗಿಂತ 10-20 ಪಟ್ಟು ದುಡ್ಡುಗಳನ್ನು ನಮ್ಮ ಸುತ್ತಲೂ ಸಂಪಾದನೆ ಮಾಡ್ತಾ ಇರ್ತಾರೆ. ನಮ್ಮ ಬೆಳವಣಿಗೆಗೆ ಕುಂಠಿತ ಆಗೋಕ್ಕೆ ಕಾರಣ ನಾವೇನೇ ಬಂಧುಗಳೇ. ಕಾರಣ ನಾವೇ ಎರಡು ಕೈಗಳಿಂದ ಕಣ್ಣುಗಳನ್ನು ಬಿಗಿಯಾಗಿ ಮುಚ್ಚಿಕೊಂಡು ಇಡೀ ಪ್ರಪಂಚ ಕತ್ತಲೆ ಅಂತ ನಾವು ತೀರ್ಮಾನ ಮಾಡಿಬಿಟ್ಟಿರ್ತೀವಿ. ಕೈಗಳನ್ನು ತೆಗೆದಾಗ ಆ ಸುಂದರವಾದಂತಹ ಪ್ರಪಂಚದ ಒಂದು ಬೆಳವಣಿಗೆ ನಮ್ಮ ಕಣ್ಣಿಗೆ ಕಾಣುತ್ತೆ ಬಂಧುಗಳೇ. ಆ ಕೆಲಸ ನಾವು ಮಾಡಬೇಕು, ಸಕಾರಾತ್ಮಕವಾಗಿ ಯೋಚನೆ ಮಾಡಬೇಕು. ಅದಕ್ಕೆ ಏನು ಮಾಡಬೇಕು? ಮೊದಲು ಮನಸ್ಸಿನಲ್ಲಿ ಹೌದು, ನನ್ನ ಮಿನಿಮಮ್ ಈ ತಿಂಗಳ ಖರ್ಚಿಗೆ ನನಗೆ ಇಷ್ಟು ಬೇಕಾಗಿರುತ್ತೆ, ಮೊದಲು ಮಾನಸಿಕವಾಗಿ ಒಂದು ಪ್ಲ್ಯಾನನ್ನು ಮಾಡ್ಕೋಬೇಕು. ಇಷ್ಟು ಮಾಡಿಕೊಂಡಾಗ ದೇವ್ರ ಹತ್ರ ನಮ್ಮದು ಇಲ್ಲ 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 ಅಂತ ಯಾವಾಗಲೂ ನಕಾರಾತ್ಮಕ ಭಾವನೆಯಿಂದ ಹೇಳ್ಕೊಳ್ಳೋ ಬದಲು ಇಷ್ಟು ದುಡ್ಡು ಬರೋಕ್ಕೆ ಏನು ಮಾಡಬೇಕು, ಈ ರೀತಿ ಸಕಾರಾತ್ಮಕ ಭಾವನೆಗಳನ್ನ ಬೆಳೆಸ್ಕೊಂಡಾಗ ಆ ಕಾಸ್ಮಿಕ್ ಎನರ್ಜಿ, ಯೂನಿವರ್ಸಲ್ ಎನರ್ಜಿ ನಿಮಗೆ ಸಹಾಯ ಮಾಡುತ್ತೆ ಬಂಧುಗಳೇ. ಎಷ್ಟೋ ಸಂದರ್ಭಗಳಲ್ಲಿ ನಿಮಗೆ ತೀರ ಕೊನೆಯ ಮಟ್ಟದಲ್ಲಿ, ಕೊನೆಯ ಘಟ್ಟದಲ್ಲಿ ಯಾರಿಗೋ ಸಾಲವನ್ನು ಕೊಡಬೇಕು ಅಂತ ಇರ್ತೀರ, ದುಡ್ಡು ಅಡ್ಜಸ್ಟ್ ಆಗ್ತಿರೋದಿಲ್ಲ. ಆದರೆ ತೀವ್ರವಾಗಿ ಇನ್ನೇನು ನಾಳೆ ಮರ್ಯಾದೆ ಹೋಗ್ಬಿಡುತ್ತೆ, ದುಡ್ಡು ಕೊಡಲೇಬೇಕು ಅಂತಂದಾಗ ಯಾವುದೋ ವ್ಯಕ್ತಿ ಬಂದು ಕೊನೆಯ ಹಂತದಲ್ಲಿ ನಿಮಗೆ ಸಹಾಯಕ್ಕೆ ಬರ್ತಾನೆ. ಅಥವಾ ಯಾವುದೋ ಒಂದು ಪಾತ್ರೆ ಪಗಡವನ್ನು ಇಟ್ಟು ಆ ಸಾಲವನ್ನು ನೀವು ಕ್ಲಿಯರ್ ಮಾಡ್ತೀರಾ. ನಿಮ್ಮ ಜೀವನದಲ್ಲಿ ನಡೀತಾ ಬಂದಿರುತ್ತೆ, ಪ್ರತಿಯೊಬ್ಬರಿಗೂ ಇದು ಅನುಭವ ಆಗಿರುತ್ತೆ. ಅಂದರೆ ಇದರ ಒಳ ಅರ್ಥ ಎಂದರೆ, ಯಾವಾಗ ನೀವು ಸಕಾರಾತ್ಮಕವಾಗಿ ಪಾಸಿಟಿವ್ ಆಗಿ ಆಲೋಚನೆಯನ್ನು ಮಾಡಿ ನನಗೆ ಇಷ್ಟು ಮಿನಿಮಮ್ ದುಡ್ಡು ಬೇಕೇ ಬೇಕು ಜೀವನದಲ್ಲಿ ನಡೆಸಲಿಕ್ಕೆ ಅಂತ ಅಂದ್ಕೊಂಡಾಗ ಅಷ್ಟು ದುಡ್ಡು ನಿಮಗೆ ಸಿಕ್ಕೇ ಸಿಗುತ್ತೆ. ಇದು ಯೂನಿವರ್ಸಲ್ ಟ್ರೂತ್. ಇದು ಸಾಕಷ್ಟು ಜನ ಅನುಭವಿಸಿದ್ದಾರೆ, ಎಷ್ಟೋ ಜನ ಮಾಡಿದ್ದಾರೆ. ಇನ್ಫೋಸಿಸ್ ದೊಡ್ಡ ಅಧಿಕಾರಿಯ ಹೆಂಡತಿ ಇವತ್ತು ಕೋಟ್ಯಾಂತರ ರೂಪಾಯಿಗಳನ್ನು ಬಡವರಿಗೆ ದಾನ ಧರ್ಮಗಳನ್ನು ಮಾಡ್ತಾ ಇದ್ದಾರೆ. ಹಾಗೆ ಅವ್ರಿಗೆ ದುಡ್ಡು ಬೇಡವಾ?
ಯಾಕೆ ಬೇಕು? ಬೇಕು. ದುಡ್ಡು ಇರೋದ್ರಿಂದನೇ ಅವರು 10 ಜನಕ್ಕೆ ಸಹಾಯ ಮಾಡೋಕ್ಕಾಗ್ತಾಯಿದೆ. ಸೊ ನಾವು ಕೂಡ ಹಾಗೆ ಮಾಡಲಿಕ್ಕೆ ಸಾಧ್ಯ ಇದೆ. ಸೊ ಅದರಿಂದ ಇವತ್ತಿಂದನೇ ಸಕಾರಾತ್ಮಕವಾಗಿ ಯೋಚನೆಗೆ ಶುರು ಮಾಡಿ. ಯಾವಾಗಲೂ ಕೂಡ ದುಡ್ಡಿಲ್ಲ, ನಾ ಇರೋದೇ ಹೀಗೆ, ನಾ ಮಾಡೋಕ್ಕಾಗೋದಿಲ್ಲ ಅನ್ನೋ ಭಾವನೆಗಳಿಗಿಂತ ನನಗೆ ಇಷ್ಟು ದುಡ್ಡು ಬೇಕು, ಇದಕ್ಕೆ ನಾನು ಏನು ಮಾಡಲಿ, ಎಷ್ಟು ಚೆನ್ನಾಗಿರುತ್ತಲ್ವ, ದುಡ್ಡು ಇಲ್ಲ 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 ಅಂತ ಕೊರಗೋದಕ್ಕಿಂತ ಬದಲು ನಾವು ಇಷ್ಟು ದುಡ್ಡಿಗೆ ನಾವು ಏನು ಮಾಡಬಹುದು ಅಂದಾಗ ನಮಗೇ ಗೊತ್ತಿಲ್ಲದಿದ್ದಾಗೆ ಎಷ್ಟೋ ದಾರಿಗಳು ಕಣ್ಣು ಮುಂದೆ ತೆಕ್ಕೊಳ್ಳುತ್ತವೆ. ಆ ಯೂನಿವರ್ಸಲ್ ಎನರ್ಜಿ ನಮಗೆ ದಾರಿ ತೋರಿಸುತ್ತೆ. ಓ ಹೌದು, ಕರೆಕ್ಟ್, ಇಷ್ಟು ಮಿನಿಮಮ್ನ ಸಂಪಾದನೆ ಮಾಡಬೇಕಾದ್ರೆ ಈ ಮಾರ್ಗ ಹೋಗಬೇಕು, ಈ ಮಾರ್ಗ ಹೋಗಬೇಕು. ಅದರಲ್ಲಿ ಯಾವುದು ಒಳ್ಳೆಯದು ಕೆಟ್ಟದ್ದು ಎರಡೂ ಇರುತ್ತೆ. ಕೆಟ್ಟ ಮಾರ್ಗದಲ್ಲಿ ಹೋಗಿ ತೊಂದರೆ ಅನುಭವಿಸೋದಕ್ಕಿಂತ ಒಳ್ಳೆಯ ಮಾರ್ಗದಲ್ಲಿ ಹೋಗಿ ನಾವು ಸಂಪಾದನೆ ಮಾಡೋಣ. ಈ ರೀತಿಯ ಭಾವನೆಗಳು ನಮ್ಮ ಮನಸ್ಸಿನಲ್ಲೇ ಪ್ರಚೋದನೆ ಆಗುತ್ತೆ. ಹಾಗಾಗಿ ದುಡ್ಡನ್ನು ನಾವು ಆಕರ್ಷಣೆ ಮಾಡಬೇಕಾದ್ರೆ ನಮ್ಮ ಮನಸ್ಸಿನಲ್ಲಿ ಪಾಸಿಟಿವ್ ಥಾಟ್ಸ್ಗಳು ಬರಬೇಕು. ಯಾವಾಗ ಮನುಷ್ಯನಲ್ಲಿ ಪಾಸಿಟಿವ್ ಥಾಟ್ಸ್ಗಳು ಬರುತ್ತೆ, ಯೂನಿವರ್ಸಲ್ ಎನರ್ಜಿ ನಮಗೆ ಅದು ಸಹಾಯ ಮಾಡುತ್ತೆ. ನಾನು ನನ್ನ ಕ್ಲಿನಿಕ್ಕಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದೆ. ಯಾರೋ ಒಬ್ಬರಿಗೆ ತುಂಬ ದುಡ್ಡಿನ ಅವಶ್ಯಕತೆ ಇತ್ತು, ಸಾಲ ಕ್ಲಿಯರ್ ಮಾಡಲೇಬೇಕಾಗಿತ್ತು. ಹಾಗಾಗಿ ಅವ್ರಿಗೆ ಒಂದು ಬ್ಲ್ಯಾಂಕ್ ಚೆಕ್ ಅಂತ ತೊಗೊಂಬಂದು ಸೆಲ್ಫ್ ಅಂತ ಬರೆದ್ಬಿಟ್ಟು ಆ ಮಿನಿಮಮ್ ಅಮೌಂಟ್ ಏನು ಕೊಡಬೇಕಾಗಿತ್ತು ಅದನ್ನು ಅಮೌಂಟ್ ಹಾಕ್ಸ್ಬಿಟ್ಟು ಸೈನ್ ಕೂಡ ಮಾಡಿಸಿ ಎರಡು ಕೈಗಳಲ್ಲಿ ಇಟ್ಕೊಂಡು ದಿನ 10 ನಿಮಿಷ ಅದರ ಬಗ್ಗೆ ಒಂದು ಮೆಥಡಲ್ಲಿ ಪ್ರೇ ಮಾಡೋದು, ದೇವರನ್ನು ಆವಾಹನೆ ಮಾಡಿಕೊಂಡು ಕೇಳ್ಕೊಳ್ಳೋದು, ನಂಗೆ ಇಷ್ಟು ಅವಶ್ಯಕತೆ, ಹಿಂಗೆ ಎಲ್ಲಿಂದ ನಾನು ಕೊಡಿಸ್ಕೊಡ್ದೇವ್ರೆ, ಹೇಗೆ ಬರುತ್ತೆ ನಮಗೂ ಗೊತ್ತಿಲ್ಲ, ಮಾಡಿಂದ ಆಶ್ಚರ್ಯ ಆಗ್ಬೋದು. 15 ದಿವಸದಲ್ಲಿ ತಕ್ಷಣ ಯಾವುದೋ ಒಂದು ದುಡ್ಡು ಅರೇಂಜ್ ಆಯಿತು. ಅದೇ ಚೆಕ್ಕನ್ನು ಬ್ಯಾಂಕಿಗೆ ಕೊಟ್ಟು ಎನ್ಕ್ಯಾಶ್ ಮಾಡಿ ಅವ್ರ ಸಾಲವನ್ನು ಕ್ಲಿಯರ್ ಮಾಡಿಕೊಂಡ್ರು. ಹಾಗಂಬಿಟ್ಟು ಪದೇ ಪದೇ ಕುಡಿಯೋಕ್ಕೆ, ತಿನ್ನೋಕ್ಕೆ, ಮಾಡೋಕ್ಕೆ ಹಾಗೆ ಮಾಡೋಕ್ಕಾಗಲ್ಲ. ಬೇಸಿಕ್ ನೀಡ್ಸ್ ಏನಿದೆಯಲ್ಲ, ಖಂಡಿತ ಇದಕ್ಕೆ ನಮಗೆ ವಿಶ್ವಶಕ್ತಿ ಸಹಾಯ ಮಾಡೇ ಮಾಡುತ್ತೆ ಬಂಧುಗಳೇ. ಎಷ್ಟೋ ಜನ ಇದನ್ನು ಸಾಧನೆ ಮಾಡಿದ್ದಾರೆ, ಮಾಡ್ತಾನೂ ಇದ್ದಾರೆ, ಮುಂದೆ ಕೂಡ ಮಾಡ್ತಾರೆ. ಸೊ ಆದ್ದರಿಂದ ಈ ಒಂದು ಹಾದಿಯಲ್ಲಿ ನಾವು ಹಣಕಾಸಲ್ಲೂ ಕೂಡ ನಾವು ಶ್ರೀಮಂತರಾಗಬೇಕು. ನಾವು ಮಾಡುವ ಸಂಪಾದನೆಯಲ್ಲಿ ಪ್ರತಿ ತಿಂಗಳು 50-60 ಸಾವಿರ ಬೇಕಾಗಿಲ್ಲ ನಮಗೆ. ಬರುವ ದುಡ್ಡಲ್ಲೇ 10 ರೂಪಾಯಿ ಉಳಿಸಿ ಸಾಕು ನೀವು. ಅದು ಒಂದು ದಿವಸ 100 ರೂಪಾಯಿ ಆದಾಗ ನಿಮಗೆ ಆಶ್ಚರ್ಯ ಆಗುತ್ತೆ, ಓ ಇದು ನನ್ನ ದುಡ್ಡು, ನಾನು 100 ರೂಪಾಯಿ ಅಷ್ಟು ಶ್ರೀಮಂತನಾಗಿದ್ದೇನೆ ಅನ್ನೋ ಭಾವನೆ ಬರುತ್ತೆ. ಇನ್ನೊಂದು ಟೆಕ್ನಿಕ್ ಇದೆ. ನಿಮ್ಮ ಪರ್ಸಲ್ಲಿ ಯಾವಾಗಲೂ ಕೂಡ ಕೇವಲ 2-3 ನೋಟುಗಳು ಇಟ್ಕೊಳ್ಳಿ. ಇಲ್ಲ ಹೊಸ 100 ರುಪೀಸ್ ಇರ್ಬೋದು, ಅಥವಾ 1000 ರುಪೀಸ್ ಇರ್ಬೋದು, 2000 ರುಪೀಸ್ ಇರ್ಬೋದು. ಪರ್ಮನೆಂಟಾಗಿ ಒಂದು ಅಥವಾ ಎರಡು ನೋಟುಗಳನ್ನ ಖರ್ಚು ಮಾಡಬೇಡಿ. ಅದೊಂದನ್ನು ಕಷ್ಟಪಟ್ಟು ಹಾಗೆ ಉಳಿಸ್ಕೊಳ್ಳಿ. ಕಷ್ಟ ಆಗುತ್ತೆ ನಿಮಗೆ, ಇಲ್ಲ ಅಂತಲ್ಲ. ದುಡ್ಡಿದ್ದು ಕೂಡ ಖರ್ಚು ಇಟ್ಕೋಬೇಕಲ್ಲ ಅಂತಂದಾಗ ನೋವಾಗತ್ತೆ. ಆದರೆ ನಾಳೆ ಪಶ್ಚಾತ್ತಾಪ ಪಡುವ ನೋವಿಗಿಂತ ಅದನ್ನು ಖರ್ಚು ಮಾಡದೇ ಇರೋ ನೋವು ಭಾಳ ಒಳ್ಳೆಯದು. ಇಟ್ಕೊಂಡಾಗ ಏನಾಗುತ್ತೆ, the like attracts like ಅಂತ, ಹಣವನ್ನು ಆಕರ್ಷಣೆ ಮಾಡುತ್ತೆ. ಯಾವಾಗ ನಿಮ್ಮಲ್ಲಿ ಸತತವಾಗಿ ಓ ನನ್ನ ಹತ್ರ 1000 ರೂಪಾಯಿ ಇದೆ, 1000 ರೂಪಾಯಿ ಇದೆ ಅಂತ ಮನಸ್ಸಿನಲ್ಲಿ ಅನ್ಕೋತಾ ಇರ್ತಲ್ಲ, ಅದು ಬೇರೆ ದುಡ್ಡನ್ನು ಆಕರ್ಷಣೆ ಮಾಡುತ್ತೆ. ಬೇಕಾದ್ರೆ ಇದನ್ನು ಪ್ರಯೋಗ ಮಾಡಿ ನೋಡಿ. ಯಾರೋ ಕೊಟ್ಟಿರ್ತಾರೆ, 5,000 ರೂಪಾಯಿ ಇಟ್ಕೊಂಡಿರೋದು ಕೊಟ್ಟಿರ್ಬೋದು, ಅಥವಾ ಇನ್ನೊಬ್ಬರು ಕೊಟ್ಟಿದ್ದನ್ನು ಮರೆತುಬಿಟ್ಟು ನಿಮ್ಮ ಹತ್ರ ಹಾಗೆ ಉಳಿಬೋದು. ಕಾರಣ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ಅಂತೂ ದುಡ್ಡು ದುಡ್ಡನ್ನು ಆಕರ್ಷಣೆ ಮಾಡುತ್ತೆ. ನಾವೇನು ಮಾಡ್ತಾಯಿದ್ದೀವಿ, ಇರೋ ದುಡ್ಡನ್ನೆಲ್ಲ ಖಾಲಿ ಮಾಡಿಬಿಟ್ಟು ನೆಗೆಟಿವ್ ಆಗಿ ಯಾವಾಗಲೂ ಇಲ್ಲ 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 ಅಂತ ಹೇಳ್ತಿರ್ತೀವಿ. ಅಲಕ್ಷ್ಮಿ ಅಂತ ಹೇಳ್ತೀವಿ. ಲಕ್ಷ್ಮಿ ಮತ್ತು ಅಲಕ್ಷ್ಮಿ. ಲಕ್ಷ್ಮಿ ಅಂದರೆ ದೇವರು, ಅಲಕ್ಷ್ಮಿ ಅಂದರೆ ದಾರಿದ್ರ್ಯ ಲಕ್ಷ್ಮಿ. ಪ್ರತಿ ಕ್ಷಣ ನಾವೇನು ಹೇಳ್ತೀವಿ, ನಮ್ಮ ಹತ್ರ ದುಡ್ಡಿಲ್ಲ. ಎಷ್ಟೋ ಜನ ದುಡ್ಡು ಇರುತ್ತೆ, ಇದ್ದವರು ಕೂಡ ಏನು ಮಾಡ್ತಾರೆ, ಬೇರೆಯವರು ಎಲ್ಲಿ ನಮ್ಮನ್ನು ಕೇಳ್ತಾರೋ ಅಂದ್ಬಿಟ್ಟು ಅಯ್ಯೋ ನನ್ನ ಹತ್ರ ದುಡ್ಡೇ ಇಲ್ಲ ಅಂತ ಬರೋದೇ ಸಾಕಾಗ್ತಿಲ್ಲ. ಈಗ ಹೇಳಿ ಹೇಳಿ ಏನಾಗುತ್ತೆ, ಯೂನಿವರ್ಸಲ್ ಎನರ್ಜಿ ಅಸ್ತು ಅಸ್ತು ಅಂತ ಹೇಳ್ತಾ ಇರುತ್ತೆ. ಅವ್ರು ಇರೋ ದುಡ್ಡು ಕೂಡ ಖರ್ಚಾಗಿ ಹೋಗ್ಬಿಡುತ್ತೆ. ಅವರು ಭಾಳ ಬೇಗ ಬೇಗ ಬಡವರಾಗ್ತಾ ಹೋಗ್ಬಿಡ್ತಾರೆ. ಸೊ ಹಾಗಾಗಿ ಯಾವಾಗ ನೀವು ದುಡ್ಡಿಗೂ ಹಣಕಾಸಿನ ವಿಷಯದಲ್ಲಿ ಮಾತ್ರ ಯಾವತ್ತೂ ಮನಸ್ಸಿನಲ್ಲಿ ಇಲ್ಲ ಅಂತ ಹೇಳಬೇಡಿ. ಅದೇ ತತ್ವ ದುಡ್ಡಿಗೂ ಕೂಡ ಅನುಭವಿಸುತ್ತೆ ಬಂಧುಗಳೇ. ದುಡ್ಡನ್ನು ಯಾವತ್ತೂ ಕೂಡ ಇಲ್ಲ, ಖಾಲಿ ಆಗೋಯ್ತು, ಮುಗಿದೋಯ್ತು, ನಾ ಇಲ್ವೇ ಇಲ್ಲ, ನಾ ಪಾಪರಾಗೋಗಿದೆ, ಆ ಪದಗಳನ್ನೇ ಉಪಯೋಗಿಸಬೇಡಿ. ಯಾಕಂದ್ರೆ is A miracle. ಪ್ರಪಂಚದಲ್ಲಿ ನಾನು ಆವಾಗಲೇ ಹೇಳಿದೆ ನಾನು ನಿಮಗೆ, ಎವ್ರಿಥಿಂಗ್ is energy. ನೀವು ಯಾವ ಕ್ಷಣ ನೀವು ಬಾಯಲ್ಲಿ ಏನು ನುಡಿತೀರೋ ಯೂನಿವರ್ಸಲ್ಲಿ ಆ ಎನರ್ಜಿ ಸತತವಾಗಿ ರಿಂಗ್ಲಿಂಗ್ ಆಗ್ತಾನೆ ಇರುತ್ತೆ, ರಣರಂಗಿಸ್ತಾ ಇರುತ್ತೆ. ನೀವು ಹೇಳುವಂತಹ ಮಾತುಗಳು ವಾಯ್ಸ್ ಬಾಕ್ಸಿಂದ ಹೊರಗಡೆ ಬಂದು ನಮ್ಮ ಕಿವಿಯ ಲಿಮಿಟ್ ಇರೋವರೆಗೂ ಕೇಳುತ್ತೆ. ಕೇಳಾದ್ಮೇಲೆ ಕೂಡ ಈ ವಾತಾವರಣದಲ್ಲಿ ತರಂಗಗಳಲ್ಲಿ ಹೋಗಿ ಹೋಗಿ ವಿಶ್ವದ ಅಂಚಿನಲ್ಲಿ ಹೋಗಿ ಕೂಡ್ಕೊಂಡಿರುತ್ತೆ. ಯಾವುದೋ ಒಂದು ಯಂತ್ರದಿಂದ ಬೇಕಾದ್ರೆ ಅದನ್ನು ರಿಟ್ರೈವ್ ಮಾಡಿದಾಗ ನೀವು ಕೇಳಿದ ಮಾತುಗಳು ವಾಪಸ್ಸು ಬರುತ್ತೆ. ಹಾಗಾಗಿ ನಾವು ಏನು ಹೇಳ್ತೀವೋ ಅದು ನಮಗೆ ಬರುತ್ತೆ. ಆ ಒಂದು ತತ್ವದಲ್ಲಿ ನೀವು ಯಾವಾಗಲೂ ಹಣ ಕಡಿಮೆ ಇದೆ ಅಂತ ಹೇಳಬಾರ್ದು, ಹಣ ಹೆಚ್ಚಿಗೆ ಇಲ್ಲ ಅಂತ ಆ ಥರ ಹೇಳಿ, ಪಾಸಿಟಿವ್ ಆಗಿ ಹೇಳಿ. ಅವಾಗ ಏನಾಗುತ್ತೆ, ನಿಮಗೆ ಹಣ ಎಲ್ಲಿಂದನೋ ಕೂಡ ಬರ್ತಾ ಇರುತ್ತೆ. ದುಡ್ಡು ಬೇಕು, ದುಡ್ಡು ಇಲ್ಲದೆ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾವಾಗ ದುಡ್ಡು ಜಾಸ್ತಿ ಇರುತ್ತೆ ಅಥವಾ ನಿಮಗೆ ಎಲ್ಲ ನಿಮ್ಮ ಬ್ಯಾಲೆನ್ಸಿಂಗ್ ಆಗುತ್ತೆ, ಆಧ್ಯಾತ್ಮಿಕತೆ ಕಡೆ ಕೂಡ ನಿಮ್ಗೆ ಗಮನ ಬರುತ್ತೆ. ಇವತ್ತು ಏನೇ ಒಂದು ಹೊಸ ಸಾಧನೆಗಳೇ ಮಾಡಬೇಕಾದ್ರೆ ಒಂದು ಆಧ್ಯಾತ್ಮಿಕ ಒಂದು ಭವನ ಕಟ್ಟಿಸ್ಬೇಕು, ಸಾಧು ಸಂತರಿಗೆ ಒಂದು ಅನ್ನದಾನ ಮಾಡಬೇಕು, ಹಣ ಬೇಕೇ ಬೇಕು. ಹಣ ಇಲ್ಲದಿದ್ದರೆ ಏನೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಬಂಧುಗಳೇ. ಹಾಗಾಗಿ ನಮ್ಮಲ್ಲಿ ಒಂದು ಬಾಡಿನಲ್ಲಿರುವಂತಹ ಎನರ್ಜಿ, ದೈಹಿಕ ಎನರ್ಜಿ, ಬಯೋ ಎನರ್ಜಿ ಎಲ್ಲ ಇರೋ ಟೈಮ್ನಲ್ಲಿ ಆ ಶಕ್ತಿಯನ್ನು ಉಪಯೋಗಿಸ್ಕೊಂಡು ದುಡ್ಡನ್ನು ಮಾಡಿ ಶ್ರೀಮಂತರಾಗೋಕ್ಕೆ ನಿಮ್ಮ ಮನಸ್ಸನ್ನು ಸಕಾರಾತ್ಮಕವಾಗಿ ಯೋಚನೆ ಮಾಡಿ ಬಂಧುಗಳೇ. ಯಾಕಂದರೆ ಆಧ್ಯಾತ್ಮಿಕ ಎಷ್ಟು ಮುಖ್ಯ, ಹಣಕಾಸು ಕೂಡ ಅಷ್ಟೇ ಮುಖ್ಯ. ಆದರೆ ಲೈಫ್ ಸೈಕಲ್ ಎಷ್ಟೋ ಜನ ನೀವು ನೋಡಿದ್ದೀರ, ಕೋಟ್ಯಾಂತರ ಸಂಪಾದನೆ ಮಾಡಿ ಕೊನೆಗೆ ಅದರ ಬಗ್ಗೆ ಜಿಗುಪ್ಸೆ ಹೊಂದಿ ಎಲ್ಲವನ್ನು ದಾನ ಧರ್ಮ ಮಾಡಿ ಮತ್ತೆ ಅವರು ತಿರ್ಗಾ ದೇವರ ಕಡೆಗೆ ಅಥವಾ ಸಾಧು ಸಂತರ ಕಡೆಗೆ ಹೋಗ್ತಾರೆ. ಅದು ಜೀವನದ ಸೈಕಲ್. ಹಾಗಾಗ್ಬಿಟ್ಟು ಸಂಪಾದನೆ ಮಾಡಬೇಡಿ ಅಂತಲ್ಲ, ಅದು ರಾಂಗ್ ಮೆಸೇಜ್. ಅದು ಸಂಪಾದನೆ ಮಾಡಬೇಕು, ಅದನ್ನು ಉಳಿಸ್ಬೇಕು, ಅದನ್ನು 10 ಜನಕ್ಕೆ ಸಹಾಯ ಮಾಡಬೇಕು. ಆವಾಗಲೇ ಈ ದೇಶ ಮತ್ತು ಎಲ್ಲ ಒಂದು ಪ್ರಪಂಚ ಕೂಡ ಮುಂದೆ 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 ಸಾಗ್ತಾ ಇರುತ್ತೆ ಬಂಧುಗಳೇ. ಸೊ ಹಾಗಾಗಿ ಇವತ್ತಿಂದನೇ ದುಡ್ಡಿಲ್ಲ ಅನ್ನೋದನ್ನು ಬಿಟ್ಟುಬಿಡಿ, ಸಕಾರಾತ್ಮಕವಾಗಿ ಆಲೋಚನೆ ಮಾಡ್ತಾ ಹೋಗಿ. ನಿಮ್ಮ ಪರ್ಸ್ನಲ್ಲಿ ಕೆಲವೊಂದು ನೋಟುಗಳನ್ನು ಹಾಗೆ ಇಟ್ಕೊಳ್ಳಿ, ಖರ್ಚು ಮಾಡಬೇಡಿ. ಅದು ಇಟ್ಕೊಂಡಿದ್ದಾಗ ದುಡ್ಡು ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ದುಡ್ಡು ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡಿದಾಗ ಏನಾಗುತ್ತೆ, ನೀವು ದುಡ್ಡು ಇಲ್ಲ ಅಂತ ಪಶ್ಚಾತ್ತಾಪ ಪಡುವ ನೋವಿಗಿಂತ ಆ ಶಿಸ್ತುಬದ್ಧ ನೋವಿದೆಯಲ್ಲ, ದುಡ್ಡಿದ್ರೂ ಕೂಡ ಖರ್ಚು ಮಾಡದೇ ಇರೋದು, ಅದು ನಿಮ್ಮನ್ನು ಅನುಕೂಲ ಮಾಡುತ್ತೆ. ಇನ್ನೊಂದು ಒಂದು 4 ಕಂಬದ ಸೂತ್ರವನ್ನು ಹೇಳಿ ಇವತ್ತು ಮಾತನ್ನು ಮುಗಿಸ್ತೀನಿ. ದುಡ್ಡನ್ನು ಸಂಪಾದನೆ ಮಾಡಿ, ಒಳ್ಳೆಯ ಮಾರ್ಗದಿಂದ ಮಾಡಿ, ಕಡಿಮೆ ಬೆಲೆಗೆ ವಿಷಯ ಐಟಮ್ಗಳನ್ನ ಕೊಂಡ್ಕೊಳ್ಳಿ, ಜಾಸ್ತಿ ಬೆಲೆಗೆ ಮಾರಿ, ಅದರಿಂದ ನಿಮಗೆ ಲಾಭ ಬರುತ್ತೆ. ಆ ಲಾಭದ ಹಣವನ್ನು ಉಳಿಸಿ, ಉಳಿಸಿದ್ದನ್ನು ನಿಧಾನವಾಗಿ ಸಾಲವನ್ನು ತೀರಿಸಿ. ಎಲ್ಲ ಸಾಲವನ್ನು ಕ್ಲಿಯರ್ ಮಾಡಿದೆ ಅಂತಂದ್ಬಿಟ್ಟು ಇರೋದನ್ನು ಖಾಲಿ ಮಾಡಿಕೊಂಡು ತೀರಾ ಬಡವಂತರಾಗಬೇಡಿ. ಸ್ವಲ್ಪ ದುಡ್ಡನ್ನು ಜೀವನದಲ್ಲಿ ಎಂಜಾಯ್ ಮಾಡೋಕ್ಕೆ ಕೂಡ ಉಪಯೋಗಿಸ್ಕೊಳ್ಳಿ. ಅಂದರೆ ಸಕಾರಾತ್ಮಕವಾಗಿ ಮನೆ ಮಂದಿಯೆಲ್ಲ ಖುಷಿಯಾಗಿ ಎಂಜಾಯ್ ಮಾಡಿ. ನಿಮ್ಮ ಒಂದು ಸುಖ ಸಂತೋಷವನ್ನು ಮುಂದಕ್ಕೆ ಮುಂದಕ್ಕೆ ತಳ್ಳಬೇಡಿ. ಪ್ರತಿಯ ಕ್ಷಣ, ಒಂದು ರಾತ್ರಿ ಮಲಗಿ ಎದ್ದ ತಕ್ಷಣವೇ ನಿಮ್ಮ ಜೀವನದಲ್ಲಿ ಒಂದು ದಿನದ ಆಯಸ್ಸು ಮುಗಿತಾ ಇರುತ್ತೆ. ಅದು ಮತ್ತೆ ಮತ್ತೆ ಕೂಡೋದಿಲ್ಲ ಬಂಧುಗಳೇ. ಹುಟ್ಟಿದ ನಂತರ ಸಾವು ಒಂದು ದಿವಸ ನಿಶ್ಚಿತ. ಅದಕ್ಕೋಸ್ಕರ ಇರುವಾಗ ಚೆನ್ನಾಗಿ ದುಡಿಯಿರಿ, ಚೆನ್ನಾಗಿ ಸಂಪಾದನೆ ಮಾಡಿ, 10 ಜನಕ್ಕೆ ಸಹಾಯ ಮಾಡಿ, ನಿಮ್ಮಿಂದ 4 ಜನಕ್ಕೆ ಒಂದು ಆಶ್ರಯ ಸಿಕ್ಕಲಿ. ನೀವೊಂದು ಅರಳಿಯ ಮರದ ಥರಾಗಿ, ಹೇಗೆ ಅರಳಿಯ ಮರ ತನ್ನ ಬೀಳಲುಗಳನ್ನು ಬಿಟ್ಟು ಇನ್ನೊಂದು 4 ಜನಕ್ಕೆ, ಇನ್ನೊಂದು 4 ಮರ ದೊಡ್ಡದಾಗಿ 4 ಜನಕ್ಕೆ ತಂಪು ಮತ್ತು ಸಹಾಯವನ್ನು ಮಾಡುತ್ತೋ ಆ ರೀತಿ ನೀವು ಆಲದ ಮರ ಆಗಬೇಕು. ಆಗಿ ನಿಮ್ಮಿಂದ 4 ಜನ ಶಾಶ್ವತವಾಗಿ ಜೀವನಗಳನ್ನು ಕಟ್ಕೊಳ್ಳುವಂತಹ ಒಂದು ಸಮಾಜ ವೃದ್ಧಿಯಾಗಬೇಕು. ಅದಕ್ಕೋಸ್ಕರ ನಿಮಗಿರುವಂತಹ ಎಲ್ಲ ಸದಾ ಅವಕಾಶಗಳನ್ನು ಬಳಕೊಂಡು ದುಡ್ಡನ್ನು ಮಾಡಿ, ಖಂಡಿತ ಹಾಗೆ ಇರಬೇಡಿ. ಈ ನೆಗೆಟಿವ್ ಬೇಡ. ಹಾಸಿಗೆ ಇದ್ದಷ್ಟು ಕಾಲು ಚಾಚಿ ಅನ್ನೋ ತತ್ವವನ್ನು ಕಿತ್ತು ಬಿಸಾಕಿ ದುಡ್ಡನ್ನು ಮಾಡಿ, ಶರಣರಿಗೆ ಸಹಾಯ ಮಾಡಿ. ಮತ್ತೊಮ್ಮೆ ದುಡ್ಡು ಅನ್ನೋದು ನಿಂತ ನೀರಾಗಬಾರದು, ಮತ್ತೊಂದು ಚಲಿಸ್ತಾ ಇರಬೇಕು. ಆವಾಗಲೇ ಹಣ ವೃದ್ಧಿ ಆಗ್ತಾ ಇರುತ್ತೆ. ಇಂತಹ ಒಂದು ಹಣದ ವೃದ್ಧಿ ನಿಮ್ಮಲ್ಲಿ ಯಾವಾಗ ಆಗುತ್ತೋ ಆವಾಗ ನಿಮಗೆ ಜೀವನದಲ್ಲಿ ಒಂದು ಆಸಕ್ತಿ ಮೂಡುತ್ತೆ. ಆಸಕ್ತಿ ಮೂಡಿದಾಗ ಈ ದಾಸ ಸಾಹಿತ್ಯ ಇರ್ಬೋದು, ಎಲ್ಲ ಕಡೆ ಕೂಡ ನಿಮ್ಮ ಗಮನ ಕೂಡ ಬರುತ್ತೆ, ಆಧ್ಯಾತ್ಮಿಕ ಚಿಂತನೆ ಕೂಡ ಮಾಡೋಕ್ಕಾಗತ್ತೆ. ಪುಸ್ತಕಗಳು ಓದ್ತೀರಾ, ಎಲ್ಲ ಕಡೆ ಕ್ಲಾಸ್ಗಳು ಅಟೆಂಡ್ ಮಾಡ್ತೀರಾ, ತಿಳ್ಕೊತೀರಾ, ನಿಮ್ಮ ಜ್ಞಾನ ಹೆಚ್ಚುತ್ತಾ ಹೆಚ್ಚುತ್ತಾ ವಿಸ್ತಾರವಾಗ್ತಾ ಹೋಗ್ತಾ ಇರುತ್ತೆ ಬಂಧುಗಳೇ. ಹಾಗಾಗಿ ನಾನು ನಿಮ್ಮನ್ನು ಕೇಳ್ಕೊಳ್ಳೋದಿಷ್ಟೇ, ಇವತ್ತಿಂದನ ದುಡ್ಡಿನ ಬಗ್ಗೆ ನಕಾರಾತ್ಮಕ ಮನೋಭಾವವನ್ನು ಬಿಟ್ಟು ಸಕಾರಾತ್ಮಕ ಮನೋಭಾವವನ್ನು ಬೆಳೆಸ್ಕೊಳ್ಳಿ. ಮಾಡ್ತೀರಿ ಅಲ್ವಾ? ಆ ಒಂದು ನಂಬಿಕೆಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲ ಸಮಸ್ತ ಬಸವ ಟಿವಿಯ ವೀಕ್ಷಕರುಗಳಿಗೆ ಶರಣು ಶರಣಾರ್ಥಿ.